ಶ್ರೀರಾಮಲಿಂಗೇಶ್ವರರಿಗೆ ಲಕ್ಷ ದೀಪೋತ್ಸವ. ಗಂಗಾವತಿ ಸಮೀಪದ ಶ್ರೀರಾಮನಗರದಲ್ಲಿ ಶ್ರೀ ಸ್ವಾಮಿ ವಿವೇಕಾನಂದ ಸೇವಾ ಟ್ರಸ್ಟ್ ನೇತೃತ್ವದಲ್ಲಿ 4ನೇ ವರ್ಷದ ಶ್ರೀರಾಮಲಿಂಗೇಶ್ವರ ದೇವರಿಗೆ ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಎಪಿಎಂಸಿ ಕಲ್ಯಾಣ ಮಂಟಪದಲ್ಲಿ ಸಂಭ್ರಮದಿಂದ ಅಮಾವಾಸ್ಯೆ ದಿನವಾದ ನಿನ್ನೆ ಮಂಗಳವಾರದಂದು ಜರುಗಿತು. ಸಮಿತಿಯ ಅಧ್ಯಕ್ಷ ಜಿ ರಾಮಕೃಷ್ಣ ದಂಪತಿಗಳು ಹಾಗೂ ಕುಟುಂಬಸ್ಥರು ಸಮಸ್ತ ಗ್ರಾಮಸ್ಥರ ಪರವಾಗಿ ಸಂಕಲ್ಪವನ್ನ ನಿರ್ವಹಿಸಿ ಲಕ್ಷ ದೀಪೋತ್ಸವಕ್ಕೆ ಚಾಲನೆ ನೀಡಿದರು. ವೇದಮೂರ್ತಿ ಸತೀಶ್ ರಾಮಾನುಜನ್ ಗುರೂಜಿ ಲಕ್ಷ ದೀಪೋತ್ಸವದ ಧಾರ್ಮಿಕ ವಿಧಿವಿಧಾನಗಳನ್ನು ನೆರವೇರಿಸಿದರು. ಶ್ರೀರಾಮಲಿಂಗೇಶ್ವರ ಸೇರಿದಂತೆ ಎಪಿಎಂಸಿ ಕಲ್ಯಾಣ ಮಂಟಪದಲ್ಲಿ ಎಲ್ಲಿ ನೋಡಿದರೂ ರಂಗು ರಂಗಿನ ರಂಗೋಲಿ, ತಳಿರು ತೋರಣಗಳಿಂದ ಲಕ್ಷ ದೀಪಗಳಿಂದ ಕಂಗೊಳಿಸುತ್ತಿತ್ತು. ಗ್ರಾಮದ ಮಹಿಳೆಯರು ಸೇರಿದಂತೆ ವಿದ್ಯಾರ್ಥಿಗಳಿಂದ ಕೋಲಾಟ ಕಾರ್ಯಕ್ರಮ, ಭಜನೆ, ಸಂಗೀತ ಆಕರ್ಷಣೀಯವಾಗಿ ಮೂಡಿಬಂದವು. ಟ್ರಸ್ಟ್ ಅಧ್ಯಕ್ಷ ಜಿ ರಾಮಕೃಷ್ಣ ಮಾತನಾಡಿ, ಲೋಕ ಕಲ್ಯಾಣಕ್ಕಾಗಿ 4ನೇ ವರ್ಷದ ಲಕ್ಷ ದೀಪೋತ್ಸವ ಇದಾಗಿದ್ದು, ಶ್ರೀರಾಮಲಿಂಗೇಶ್ವರ ಸರ್ವರಿಗೂ ಸನ್ಮಂಗಳವನ್ನ ಉಂಟು ಮಾಡಲಿ ಎಂದು ತಿಳಿಸಿದರು.